ಶ್ರೀ ಗಣೇಶಾಯ ನಮಃ. ಓಂ ದುಂ ದುರ್ಗಾಯೇ ನಮಃ. ಸ್ನೇಹಿತರೆ, ನಿಮಗೆಲ್ಲರಿಗೂ ಶ್ರೀ ದೇವಿ ಮಹಾತ್ಮೆಯ ಪ್ರವೇಶಿಕಾ ಭಾಗ ಅಂದರೆ ಇದರ ಒಂದು ಪೀಠಿಕಾ ಭಾಗಕ್ಕೆ ಸುಸ್ವಾಗತ. ಕಥೆಯ ಆರಂಭ ಆಗುವುದು ಶೌನಕ ಮಹರ್ಷಿಗಳು ಸೂತ ಪುರಾಣಿಕರನ್ನು ಹೀಗೆ ಕೇಳುತ್ತಾರೆ. ಮಹಾಸ್ವಾಮಿ, ಅತ್ಯಂತ ಪುಣ್ಯಕರವಾದಂತಹ ಶ್ರೀದೇವಿಯ ಮಹಿಮೆಯನ್ನು ನಮಗೆ ಹೇಳಿ ಎಂದು ಕೇಳಿಕೊಂಡರು. ಇದರಿಂದ ಖುಷಿಗೊಂಡಂತಹ ಸೂತ ಪುರಾಣಿಕರು ಸಂತೋಷಗೊಂಡು ಹೇಳ್ತಾರೆ, ಸಾಕ್ಷಾತ್ ಪರಶಿವನು ತನ್ನ ಅನುಚರನಾದಂತಹ ನಂದೀಶ್ವರನಿಗೆ ಈ ಕಥೆಯನ್ನು ಹೇಳಿದ. ಈ ಚರಿತ್ರೆಯನ್ನು ನಿಮಗೆ ಕೇಳಲು ಅಮೃತಪಾನ ಮಾಡಿದ ಹಾಗೆ ಹೇಳುತ್ತೇನೆ ಕೇಳಿ ಎಂದು ಕಥೆಯನ್ನು ಹೇಳಲು ಶುರು ಮಾಡಿದರು. ಮಾಡಿದ್ದಷ್ಟೇ ಅಲ್ಲದೆ ಒಂದು ವರವನ್ನು ದಯಪಾಲಿಸಿದರು. ಅದೇನೆಂದರೆ, ಈ ಕಥೆಯನ್ನು ಹೇಳುವವರಿಗೂ ಕೇಳುವವರಿಗೂ ಮುಕ್ತಿ, ಸಂಪತ್ತು, ಸಂತಾನ, ಸೌಖ್ಯ ಇವೆಲ್ಲವೂ ದೊರಕುತ್ತವೆ, ದೊರಕಲಿ ಎಂದು ವರವನ್ನು ನೀಡಿದರು. ಇದು ಈ ಕಥೆಯ ಫಲಶ್ರುತಿ. ಈ ಫಲಶ್ರುತಿಯನ್ನು ಹೇಳಿ ಆಮೇಲೆ ಆರಂಭ ಮಾಡಿದ್ರು ಕಥೆನ. ಕಥೆಯ ಆರಂಭದಲ್ಲಿ ಅವರು ಶಿವನ ಕೈಲಾಸವನ್ನು ವಿವರಿಸಿದರು. ನಾವೆಲ್ಲರೂ ಸಿನಿಮಾಗಳಲ್ಲಿ ನೋಡಿರ್ತೇವೆ, ಹಿಮದಿಂದ ಕೂಡಿರುವಂತಹ ಒಂದು ಸೆಟ್, ಹಿಮಾಲಯ ಪರ್ವತದಂತಹ ಒಂದು ಸೆಟ್ಟು. ಅದರಲ್ಲಿ ಈಶ್ವರ, ಪಾರ್ವತಿ ಇವರೆಲ್ಲರೂ ಕೂತಿರ್ತಾರೆ. ಸುತ್ತ ಶಿವಗಣಗಳು ಇರುತ್ತವೆ. ಅಲ್ಲಿ ನಾರದರು ಬರ್ತಾರೆ. ಆಮೇಲೆ ಒಂದು ನೃತ್ಯ ಇರುತ್ತೆ. ಈ ಥರದ್ದು ಸುಮಾರು ಸಿನಿಮಾಗಳಲ್ಲಿ ನಾವು ನೋಡಿರ್ತೀವಿ. ಆದರೆ ಸೂತ ಪುರಾಣಿಕರು ವಿವರಿಸುವಂತಹ ಕೈಲಾಸ ದೇವೇಂದ್ರನ ಅಮರಾವತಿಗಿಂತ ಮಿಗಿಲು ಎನ್ನುವಂತೆ ಇರುತ್ತೆ. ಅದನ್ನು ವರ್ಣಿಸಲು ಕುಳಿತುಕೊಂಡ್ರೆ ನಿಜವಾಗ್ಲೂ ಒಂದೆರಡು ಗಂಟೆ ಬೇಕು. ಅಷ್ಟು ಚೆನ್ನಾಗಿರುವಂತಹ ವೈಭವದಿಂದ ಕೂಡಿರುವಂತಹ ಒಂದು ಕೈಲಾಸವನ್ನು ನಮ್ಮ ಸೂತ ಪುರಾಣಿಕರು ಈ ಒಂದು ಶ್ರೀದೇವಿ ಮಹಾತ್ಮೆಯ ಮೊದಲ ಭಾಗದಲ್ಲಿ ವಿವರಿಸ್ತಾ ಹೋಗ್ತಾರೆ. ಅದರಲ್ಲಿ ಶಿವಗಣಗಳು, ದೇವತೆಗಳು, ಎಲ್ಲ ಗಣಗಳು ಇರುತ್ತಾರೆ. ನಾರದರು ಸೇರಿದಂತಹ ಹಲವಾರು ಮಹಾ ಮಹಾ ಋಷಿಗಳು ಅಲ್ಲಿ ಇರ್ತಾರೆ. ಎಲ್ಲ ಬಗೆಯ ಸಿರಿ, ಸಂಪತ್ತು, ಪ್ರಾಣಿ, ಪಕ್ಷಿಗಳು, ಹಣ್ಣು ಮತ್ತು ಹೂವುಗಳಿಂದ ಕೂಡಿದಂತಹ ಮರಗಳು, ನವರತ್ನಗಳಿಂದ ಖಚಿತವಾದಂತಹ ಕೈಲಾಸವನ್ನು ಸೂತ ಪುರಾಣಿಕರು ನಮಗೆ ಇಲ್ಲಿ ಕಟ್ಟಿಕೊಡ್ತಾರೆ. ಹೀಗೆ ಸೂತ ಪುರಾಣಿಕರು ಅಲ್ಲಿ ಇಂಚಿಂಚಾಗಿ ವರ್ಣಿಸ್ತಾರೆ. ಎಂತೆಂಥ ನದಿಗಳಿದ್ವು, ಎಂತೆಂಥ ಕಾಡುಗಳಿದ್ವು, ಎಂತೆಂಥ ಉದ್ಯಾನವನಗಳಿದ್ವು, ಎಂತೆಂತಹ ಒಂದು ಸಂಗೀತ ಅಲ್ಲಿಂದ ಕೇಳಿ ಬರ್ತಾ ಇತ್ತು, ಎಂತಹ ಒಂದು ದೇವ ಗೀತೆಗಳು, ನಾದಗಳು, ಬ್ರಹ್ಮ ಗಂಧರ್ವ ಗಾನಗಳು, ಯಕ್ಷಗಂಧರ್ವರ ನಾಟ್ಯಗಳು, ಇವೆಲ್ಲವನ್ನು ಸಹ ನಮಗೆ ವಿವರಿಸ್ತಾ ಹೋಗ್ತಾರೆ ಸೂತ ಪುರಾಣಿಕರು. ಇಷ್ಟು ವೈಭವದಿಂದ ಕೂಡಿರುವಂತಹ ಕೈಲಾಸದಲ್ಲಿ ಸರ್ವಮಂಗಳಿಯಾದಂತಹ ಗೌರಿ ದೇವಿಯು ಬಂದು ಶಿವನಿಗೆ ಆರತಿ ಬೆಳಗುತ್ತಾಳೆ. ಆರತಿ ಬೆಳಗಿ ಶಿವ ಜಯ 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 ಶಿವ, ಪರಮಶಿವ, ಸದಾಶಿವ, ಪರಮಶ್ರೇಷ್ಠನಾದಂತಹ ದೇವದೇವನೇ, ಸತ್ಯನೇ, ಸನಾತನೇ, ವಿಶ್ವದ ಒಡೆಯನೇ, ಸಕಲ ಬ್ರಹ್ಮನೇ, ಪರಮೇಶ್ವರ ನಿನಗೆ ಜಯವಾಗಲಿ ಎಂದು ಕೈ ಮುಗಿದು ಪ್ರದಕ್ಷಿಣೆ ಮಾಡ್ತಾಳೆ. ಪ್ರದಕ್ಷಿಣೆ ಮಾಡಿದ ಮೇಲೆ ತನ್ನ ಮಕ್ಕಳಾದಂತಹ ವಿಘ್ನೇಶ್ವರ ಮತ್ತು ಷಣ್ಮುಖರನ್ನು ಮುದ್ದಾಡ್ತಾಳೆ. ತಾಯಿ ಮುದ್ದಾಡ್ತಾಳೆ. ಮುದ್ದಾಡಿದ ನಂತರ ಈಶ್ವರನ ವೈಭವವನ್ನು ನೋಡಿ ಖುಷಿ ಪಡ್ತಾಳೆ. ಯಾರು? ನಮ್ಮ ಗೌರಿದೇವಿ.
ಆಗ ಈಶ್ವರನು ಸಹ ಅಷ್ಟೇ ಖುಷಿಯಾಗಿ ಪಾರ್ವತಿಯನ್ನು ತನ್ನ ಎಡತೊಡೆಯ ಮೇಲೆ ಕುಳ್ಳಿರಿಸಿಕೊಳ್ಳುತ್ತಾನೆ. ಇಲ್ಲಿ ವಿಶೇಷವಾಗಿ ಹೇಳ್ತಾರೆ, ಎಡತೊಡೆಯ ಮೇಲೆ ಕುಳ್ಳಿರಿಸಿಕೊಂಡನು ಅಂತ. ಶಾಸ್ತ್ರಗಳ ಪ್ರಕಾರ ಪುರುಷನ ಎಡಭಾಗ ತನ್ನ ಅರ್ಧಾಂಗಿಗೆ ಸೇರಿದ್ದು. ಯಾರೆಲ್ಲ ಮದುವೆ ಆಗಿರ್ತಾರೋ ಅವರ ಒಂದು ಎಡಭಾಗ ಅವರ ಅರ್ಧಾಂಗಿಗೆ ಸೇರಿದ್ದು. ಎಡಗಡೆ ಹೃದಯ ಇರುತ್ತದೆ. ಹಾಗಾಗಿ ಹೆಂಡತಿಯನ್ನು ಎಡಗಡೆ ಅಂದರೆ ಎಡತೊಡೆಯ ಮೇಲೆ ಕುಳ್ಳಿರಿಸಿಕೊಳ್ಳಬೇಕು ಎಂದು ಶಾಸ್ತ್ರಗಳು ಹೇಳುತ್ತವೆ. ಬಲತೊಡೆ ಮಗಳಿಗೆ ಸೇರಿದ್ದು. ಪುರಾಣಗಳಲ್ಲಿ ಒಂದು ಕತೆ ಬರುತ್ತೆ. ಒಬ್ಬ ಮುನಿಯನ್ನು ಬಯಸಿ ಹೋದಂತಹ ಒಂದು ಅಪ್ಸರೆ ಧ್ಯಾನಸ್ಥನಾಗಿರುವಂತಹ ಮುನಿಯ ಬಲತೊಡೆಯ ಮೇಲೆ ಕುಳಿತುಕೊಂಡು ಪ್ರೇಮ ನಿವೇದನೆ ಮಾಡಿಕೊಳ್ಳುತ್ತಾಳೆ. ಆಗ ಮುನಿಯು ಧ್ಯಾನಸ್ಥನಾಗಿರ್ತಾನೆ. ಎಚ್ಚರ ಆದಮೇಲೆ ನೋಡ್ತಾನೆ, ಬಳ ಬಲತೊಡೆಯ ಮೇಲೆ ಕುಳಿತು ಆ ಒಂದು ಅಪ್ಸರೆ ಪ್ರೇಮ ನಿವೇದನೆ ಮಾಡ್ತಾ ಇರ್ತಾಳೆ. ಆವಾಗ ಹೇಳ್ತಾನೆ, ಬಲತೊಡೆ ಮಗಳಿಗೆ ಸೇರಿದ್ದು, ನೀನು ನನ್ನ ಮಗಳಿದ್ದ ಹಾಗೆ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಮಗಳ ರೀತಿಯಲ್ಲಿ, ನಾನು ನಿನಗೆ ತಂದೆ ಸಮಾನ ಎಂದು ಹೇಳಿಬಿಡುತ್ತಾರೆ. ಈ ಕತೆ ಪುರಾಣದಲ್ಲಿ ಬರುತ್ತೆ. ಹಾಗಾಗಿ ಸೂತ ಪುರಾಣಿಕರು ಹೇಳ್ತಾರೆ, ಎಡ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡರು ನಮ್ಮ ಗೌರಿದೇವಿಯನ್ನು ಈಶ್ವರ ಎಂದು. ಪಾರ್ವತಿಯನ್ನು ಎಡತೊಡೆಯ ಮೇಲೆ ಪರಶಿವನು ಕುಳ್ಳಿರಿಸಿಕೊಂಡ ಕೂಡಲೇ ಪುಷ್ಪವೃಷ್ಟಿಯಾಯಿತು. ದುಂದುಬಿಗಳು ಮೊಳಗಿದವು. ಎಲ್ಲ ಕಡೆ ಮಂಗಳವಾದ್ಯಗಳು ಮೊಳಗುತ್ತಾ ಹೋದವು. ಇಡೀ ಬ್ರಹ್ಮಾಂಡವೇ ಆನಂದದಲ್ಲಿ ಮುಳುಗಿ ಹೋಯಿತು. ಏನಿದೆ ವೈಭವ! ಸಾಕ್ಷಾತ್ ಈಶ್ವರ, ಈಶ್ವರನ ತೊಡೆಯ ಮೇಲೆ ನಮ್ಮ ಪಾರ್ವತಿ ದೇವಿ ಕೂತಿರಬೇಕಾದ್ರೆ ಎಲ್ಲ ಗಣಗಳು, ಎಲ್ಲ ಒಂದು ಜೀವ ಜ ಚರಗಳು, ಎಲ್ಲ ಒಂದು ದೇವರುಗಳು, ದೇವಾನು ದೇವತೆಗಳು, ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷರು ಎಲ್ಲರೂ ನೋಡ್ತಾ ಇದ್ದಾರೆ ಆ ಒಂದು ಜಗನ್ಮಾತೆಯನ್ನು ಮತ್ತು ನಮ್ಮ ಜಗದೀಶ್ವರನನ್ನು. ಆಗ ನಂದೀಶ್ವರ ಬಂದು ಈಶ್ವರನಿಗೆ ನಮಸ್ಕಾರ ಮಾಡಿದನು. ನಮಸ್ಕಾರ ಮಾಡಿ ನಿಂತುಕೊಂಡ. ನಿಂತ ಕೂಡಲೇ ಗೊತ್ತಾಗ್ಬಿಡ್ತು. ಎಷ್ಟಾದರೂ ನಮ್ಮ ಈಶ್ವರನಿಗೆ ಗೊತ್ತಾಗದೇ ಇರುತ್ತೆ. ಅವನ ಮುಖ ಕೂ ನೋಡಿದ ಕೂಡಲೇ ಗೊತ್ತಾಯಿತು ಮುಂದೆ ಏನು ಕೇಳ್ತಾನೆ ಅಂತ. ಆದರೂ ನಂದೀಶ್ವರನೇ ಕೇಳಲಿ ಎಂದು ಸುಮ್ಮನೆ ನಿಂತಿದ್ದ ನಮ್ಮ ಜಗನ್ನಾಟಕ ಸೂತ್ರಧಾರಿಯಾಗಿಂತಹ ಜಗದ್ಗುರು ಪರಮೇಶ್ವರ. ನಂದೀಶ್ವರ ಹೇಳಿದನು, ಸ್ವಾಮಿ ಪರಮೇಶ್ವರ, ನನಗೆ ದೇವಿ ಮಹಾತ್ಮೆಯ ಕತೆ ಕೇಳಬೇಕೆಂಬ ಆಸೆಯಾಗಿದೆ. ಕರುಣಾಸಾಗರನು ದಯಾಮಯನು ಆದ ನೀನು ನನಗೆ ಈ ಮಹಾತ್ಮೆಯ ಕಥೆಯನ್ನು ಹೇಳಿ ನನ್ನನ್ನು ಉದ್ಧರಿಸು ಎಂದು ಕೇಳಿಕೊಂಡನು. ನಂದೀಶ್ವರ ಮಾಡಿದಂತಹ ಒಳ್ಳೆಯ ಕೆಲಸ ಏನಪ್ಪ ಎಂದರೆ, ಇದು ನಂದೀಶ ಹೇಳ್ಕೊಂಡದ್ದು ನನ್ನನ್ನು ಉದ್ಧರಿಸು ಎಂದು. ಸರಿನಾ? ಈ ಪ್ರಶ್ನೆ ಕೇಳುವ ಮೂಲಕ ನಂದೀಶ್ವರ ನಮ್ಮನ್ನೆಲ್ಲ ಉದ್ಧಾರ ಮಾಡಿಬಿಟ್ಟ. ಸರಿ, ಈ ಪ್ರಶ್ನೆಯನ್ನು ಕೇಳಿ ಸಂತೋಷಗೊಂಡಂತಹ ಈಶ್ವರನು ನಂದಿಗೆ ಹೇಳಿದನು, ಹೇ ನಂದಿ, ನೀನು ಕೇಳಿದ ಕೋರಿಕೆಯಿಂದ ನನಗೆ ಸಂತೋಷವಾಯಿತು. ನಿನಗಾಗಿ ದೇವಿ ಮಹಾತ್ಮೆಯ ಕಥೆಯನ್ನು ಹೇಳುತ್ತೇನೆ, ಕೇಳು ಎಂದು ಕಥೆಯನ್ನು ಶುರು ಮಾಡಿದ. ಈಶ್ವರ ಜಗದ್ಗುರು ಎನ್ನುವುದರಲ್ಲಿ ಬೇರೆ ಎರಡು ಮಾತಿಲ್ಲ. ಯಾಕಪ್ಪ ಎಂದರೆ ಸಂಗೀತ ಇರಲಿ, ಶಾಸ್ತ್ರಗಳಿರಲಿ, ಅಸ್ತ್ರಗಳಿರಲಿ, ವಿದ್ಯೆಗಳಿರಲಿ, ಆ ಎಲ್ಲ ವಿದ್ಯೆಗಳಿಗೂ ಈಶ್ವರ ಗುರು. ಸರಿನಾ? ಈಶ್ವರ ಕಥೆ ಹೇಳೋದಕ್ಕೆ ಶುರು ಮಾಡ್ದ. ಹಿಂದೆ ಬ್ರಹ್ಮಾಂಡದಲ್ಲಿ ಚಿತ್ ಶಕ್ತಿ ಮತ್ತು ಮಾಯೆ ಎಂಬ ಎರಡು ಶಕ್ತಿಗಳು ಉದಯವಾದವು.
ಚಿತ್ ಶಕ್ತಿಗೆ ಚೈತನ್ಯ ಎಂಬ ಹೆಸರು ಸಹ ಇದೆ. ಚೈತನ್ಯ ಎಂದರೆ ನಮ್ಮ ಆಡು ಭಾಷೆಯಲ್ಲಿ ನೀವು ಇಂಗ್ಲೀಷಲ್ಲಿ ಹೇಳಬೇಕಪ್ಪ ಅಂದರೆ ಎನರ್ಜಿ. ಇನ್ನೊಂದು ಶಕ್ತಿ ಯಾವುದು? ಮಾಯೆ. ಆ ಮಾಯೆ ಎರಡು ಶಕ್ತಿಗಳಾಗಿ ವಿಭಾಗ ಆಯಿತು, ಎರಡು ಭಾಗ ಆಯಿತು ಅದು. ಅದರಲ್ಲಿ ಒಂದರ ಹೆಸರು ವಿದ್ಯೆ, ಇನ್ನೊಂದರ ಹೆಸರು ಅವಿದ್ಯೆ. ಈಶ್ವರನಿಗೆ ಜಗತ್ತೇ ಶರೀರ. ಆತನ ರೂಪವು ಜಗತ್ತಿನ ತುಂಬ ತುಂಬಿದೆ. ಈಶ್ವರನಿಗೆ ಸಾವಿರಾರು ಅಂಗಗಳು. ಸತ್ವ, ರಜಸ್, ತಮಸ್ ಈ ಮೂರು ಗುಣಗಳು. ಸತ್ಯ, ಶಮ. ಶಮ ಎಂದರೆ will power. ಸತ್ಯ, ಶಮ, ದಯೆ, ಶಾಂತಿ, ಅಣಿಮಾದಿ ಸಿದ್ಧಿಗಳು, ಶ್ರುತಿ, ಇವೇ ಆರು ಬಗೆಯ ವಿದ್ಯೆಗಳು. ಇಲ್ಲಿ ಅಣಿಮಾದಿ ಸಿದ್ಧಿಗಳು ಎಂದರೆ ಅದು ಅಷ್ಟಸಿದ್ಧಿಗಳು, ಗೌಣ ಸಿದ್ಧಿಗಳು ಮತ್ತು ಕ್ಷುದ್ರ ಸಿದ್ಧಿಗಳು ಎಂಬ ಅರ್ಥ ಬರುತ್ತೆ. ಅಂದರೆ ದೇಹ ವಿಶಾಲಾಕಾರವಾಗಿ ಬೆಳೆಯುವುದು, ಗಾಳಿಯಲ್ಲಿ ಹಾರಿಕೊಂಡು ಹೋಗುವುದು, ಈ ರೀತಿ ಒಂದು ಅಷ್ಟಸಿದ್ಧಿಗಳಿವೆ. ಇದನ್ನು ಈ ಸಿದ್ಧಿಗಳ ಕುರಿತಾಗಿ ಮುಂದೆ ಯಾವಾಗಲಾದರೂ ತಿಳಿಸೋಣ ವಿವರವಾಗಿ. ಇನ್ನು ಗೌಣ ಸಿದ್ಧಿಗಳು, ಪರಕಾಯ ಪ್ರವೇಶ ಮಾಡುವಂಥದ್ದು, ಎಲ್ಲೋ ನಡೀತಾ ಇರೋದನ್ನು ಇಲ್ಲೇ ಕೂತ್ಕೊಂಡು ತಿಳು ತಿಳ್ಕೊಳ್ಳೋದು, ಇದೆಲ್ಲ ಒಂದು ಗೌಣ ಸಿದ್ಧಿ ಆಗುತ್ತೆ. ಇನ್ನು ಕ್ಷುದ್ರ ಸಿದ್ಧಿಗಳು ನಿಮ್ಗೆ ಗೊತ್ತೇ ಇರುತ್ತೆ, ಕ್ಷುದ್ರ ಸಿದ್ಧಿಗಳು ಅಂದರೆ ಯಾವುವು ಎಂದು ಅವುಗಳನ್ನ ಇಲ್ಲಿ ಹೇಳೋದು ಬೇಡ ಬಿಡಿ. ಈ ರೀತಿ ಇರುವಂತಹ ಆರು ಬಗೆಯ ವಿದ್ಯೆಗಳು, ಪ್ರಕಾಶಮಾನವಾದಂತಹ ಚೈತನ್ಯ ಶಕ್ತಿಯೇ ಮೂಲವಾದಂತಹ ಪ್ರಕೃತಿ. ಆ ರಾಜರಾಜೇಶ್ವರಿಯೇ ಇಲ್ಲಿ ಮಹಾವಿದ್ಯೆ. ಮಹಾವಿದ್ಯೆ ಅಂತ ಹೇಳಿದ್ರೆ ಇಲ್ಲಿ ಯಾವುದೋ ಒಂದು ಸಬ್ಜೆಕ್ಟ್ ಎಂದು ಭಾವಿಸಬೇಡಿ. ದೇವಿಗೆ ಅಂದರೆ ದೇವ ದೇವರು ಈಶ್ವರ ಬಂದು ದೇವ, ದೇವಿ ಇವಾಗ ಪಾರ್ವತಿ ಬಂದು ದೇವಿ ಅಂತ ಇರ್ತಾರಲ್ಲ, ಆ ದೇವಿಯನ್ನು ವಿದ್ಯೆ, ಮಹಾವಿದ್ಯೆ ಎಂದು ಕರೆಯುತ್ತಾರೆ. ಮಹಾವಿದ್ಯೆ ಅಂದರೆ ಅದು ದೇವಿ ಎಂದು ಅರ್ಥ. ನಿಜವಾಗಿ ಹೇಳಬೇಕೆಂದರೆ ರಾಜರಾಜೇಶ್ವರಿಯೇ ನಿಜ ಬ್ರಹ್ಮ. ಸರ್ವಕ್ಕೂ ಸರ್ವಲೋಕಕ್ಕೂ ಹರಿಹರರೆಲ್ಲರಿಗೂ ರಾಜಳಾಗಿ ಆಕೆ ರಾಜರಾಜೇಶ್ವರಿ ಎನ್ನಿಸಿಕೊಂಡಳು. ಇಲ್ಲಿ ರಾಜರಾಜೇಶ್ವರಿ ಎಂದರೆ ಯಾರನ್ನು ಒಬ್ಬ ಯಕಶ್ಚಿತ್ ಮಾನವನನ್ನು, ಯಕಶ್ಚಿತ್ ಒಂದು ಸಣ್ಣ ಹುಳವನ್ನು ಸಹ ರಾಜನಾಗಿ ಕೂರಿಸುವಂತಹ ಶಕ್ತಿಯುಳ್ಳಂತಹ ದೇವತೆ ಆ ಒಂದು ಜಗನ್ಮಾತೆ ರಾಜರಾಜೇಶ್ವರಿ. ಯಾರೆಲ್ಲ ರಾಜರಾಜೇಶ್ವರಿನ ಪೂಜಿಸ್ತಾರೋ, ಯಾರೆಲ್ಲ ರಾಜರಾಜೇಶ್ವರಿನ ಭಜಿಸುತ್ತಾರೋ, ಧ್ಯಾನ ಮಾಡುತ್ತಾರೋ ಅವರು ನಿಜವಾಗ್ಲೂ ರಾಜರಾಗುತ್ತಾರೆ ಅವರ ಒಂದು ಕ್ಷೇತ್ರದಲ್ಲಿ ಎನ್ನುವುದು ಶಾಸ್ತ್ರದಲ್ಲಿ ಹೇಳಲಾಗಿರುವಂತಹ ಒಂದು ಮಾತು. ಇಲ್ಲಿ ರಾಜರಾಜೇಶ್ವರಿ ಎಂದು ಹೇಳ್ತಾ ಇದ್ದಾರೆ ನಮ್ಮ ಈಶ್ವರ. ಕೇಳು ನಂದಿ, ನಾನು ಈ ಕಥೆಯಲ್ಲಿ ತ್ರಿಮೂರ್ತಿಗಳು ತಪಸ್ಸು ಮಾಡಿದ್ದನ್ನು, ತ್ರಿಗುಣರಿಗೆ ಅಂದರೆ ರಾಜಸ, ತಾಮಸ, ಸತ್ವಗುಣ ಅಂದರೆ ಸಾತ್ವಿಕ ಗುಣಗಳಿಗೆ ವರವನ್ನಿತ್ತದ್ದನ್ನು, ಮಧುಕೈಟಭರ ವಧೆಯನ್ನು, ಮಹಿಷಾಸುರನ ವಧೆಯನ್ನು, ಶುಂಭ ನಿಶುಂಭರನ್ನು ನಾಶ ಮಾಡಿದ್ದನ್ನು, ನಾರಾಯಣಿಯು ಜೀವನ್ಮುಕ್ತಿಗೆ ಕಾರಣಲಾದವಳು ಆದಂತಹ ದೇವಿಯ ಮಹಾತ್ಮೆಯನ್ನು ಹೇಳುತ್ತೇನೆ.
ಈ ರಾಜರಾಜೇಶ್ವರಿ ದೇವಿ ನೂರು ಕೋಟಿ ಯೋಜನದ ಅಳತೆಯಲ್ಲಿ ಬ್ರಹ್ಮಾಂಡವನ್ನು, ಅನಂತವನ್ನು, ಅಜಾಂಡವನ್ನು ಸೃಷ್ಟಿಸಿದಳು. ಅನಂತರ ಹೊತ್ತು ಕಳೆಯೋದಕ್ಕೋಸ್ಕರವಾಗಿ, ಟೈಮ್ ಪಾಸ್ ಮಾಡೋದಕ್ಕೋಸ್ಕರವಾಗಿ ಅಂತ ಹೇಳ್ಬೋದು, ಹೊತ್ತು ಕಳೆಯೋದಕ್ಕೋಸ್ಕರವಾಗಿ ತ್ರಿಗುಣಗಳಿಂದ ನಮ್ಮನ್ನು ಸೃಷ್ಟಿಸಿ ಜೋಗುಳ ಹಾಡಿ ಬೆಳೆಸಿದಳು. ಆ ತ್ರಿಗುಣಗಳಿಂದ ಆದಂತಹ ಬ್ರಹ್ಮ, ಹರಿ, ರುದ್ರಾದಿಗಳಿಂದ ನಮ್ಮನ್ನು ಆ ತಾಯಿಯು ಈ ಒಂದು ಲೋಕಕ್ಕೆ ತಂದು ಇಳಿಸಿ ತನ್ನ ರೂಪವನ್ನು ನಮಗೇ ತೋರಿಸಿದಂತೆ ಮಾಯವಾಗಿ ಹೋದಳು. ನಾವು ತಾಯಿಯನ್ನು ಕಳೆದುಕೊಂಡು ಅನಾಥಳಾಗಿ ಇಡೀ ಬ್ರಹ್ಮಾಂಡ ಅಲೆಯಲು ಶುರು ಮಾಡಿದೆವು. ಎಲ್ಲಿ ನಮ್ಮಮ್ಮ, ಎಲ್ಲಿ ನಮ್ಮಮ್ಮ, ಎಲ್ಲಿ ನಮ್ಮ ಅಮ್ಮ ರಾಜರಾಜೇಶ್ವರಿ ಎಂದು ಅಲೆಯುವುದಕ್ಕೆ ಶುರು ಮಾಡಿದೆವು. ಆಗ ಈ ರೀತಿ ಅಲಿತಾ ಇರಬೇಕಾದಾಗ, ಎಲೈ ಪರಮಪುರುಷರೇ, ನಿಮಗೆ ದೇವಿಯು ಹೇಗೆ ತಾನೇ ಪ್ರತ್ಯಕ್ಷಳಾಗುವಳು? ಆಕೆಯನ್ನು ತಪಸ್ಸು ಮಾಡಿ ಒಲಿಸಿಕೊಂಡರೆ ಪ್ರತ್ಯಕ್ಷಳಾಗುತ್ತಾಳೆ, ಇಲ್ಲದಿದ್ದರೆ ಸಾಧ್ಯವಿಲ್ಲ ಎನ್ನುವಂತಹ ಅಶರೀರವಾಣಿ ಒಂದು ನಮಗೆ ಕೇಳಿಸಿತು. ಆಕಾಶದಿಂದ ಅಶರೀರವಾಣಿ ಕೇಳಿಸಿದ ಕೂಡಲೇ ನಾವು ಮೇಲೆ ನೋಡಿದೆವು. ಮತ್ತೆ ಆಕಾಶವಾಣಿ ಹೇಳಿತು, ತಪಸ್ಸು ಮಾಡಿ. ತ್ರಿಮೂರ್ತಿಗಳಿಗೆ ಆಟ. ನಿಮ್ಮಮ್ಮ ರಾಜರಾಜೇಶ್ವರಿನ ಕರ್ಕೊಂಡು ಬರಬೇಕು, ನಿಮ್ಮಮ್ಮ ರಾಜರಾಜೇಶ್ವರಿನ ನೀವು ನೋಡಬೇಕು ಎಂದರೆ ತಪಸ್ಸು ಮಾಡಿ ಎಂದು ಆಕಾಶವಾಣಿ ನುಡಿತಾ ಇದೆ. ಆಕಾಶವಾಣಿಗೆ ನಾವು ಕೇಳಿದೆವು, ದೇವಿಯನ್ನು ಭಜಿಸುವ ರೀತಿ ನೀತಿಗಳು ನಮಗೆ ಯಾರು ಹೇಳಿಕೊಡುತ್ತಾರೆ ಎಂದು ಕೇಳಿದೆವು. ಅದಕ್ಕೆ ಆಕಾಶವಾಣಿ ಹೇಳಿತು, ಪದ್ಮಾಸನವನ್ನು ಹಾಕಿ ಕುಳಿತು ಜಗನ್ಮಾತೆಯಾದಂತಹ ರಾಜರಾಜೇಶ್ವರಿಯನ್ನು ಭಜನೆ ಮಾಡಿ, ಧ್ಯಾನ ಮಾಡಿ. ನಿಮಗೆ ಇರುವಂತಹ ಯಾವುದೇ ಬಾಹ್ಯ ಇಂದ್ರಿಯಗಳ ಕಡೆಗೆ ಗಮನ ಕೊಡಬೇಡಿ. ಏಕನಿಷ್ಠೆಯಿಂದ, ಏಕಾಗ್ರತೆಯಿಂದ ಆ ರಾಜರಾಜೇಶ್ವರಿಯನ್ನು ಧ್ಯಾನ ಮಾಡಿ. ಆತ್ಮವನ್ನು ದೃಢವಾಗಿಟ್ಟುಕೊಂಡು, ವಾಯುವನ್ನು ಹಿಡಿದುಕೊಂಡು, ಅಂದರೆ ಪ್ರಾಣವನ್ನು ಹಿಡಿದುಕೊಂಡು, ಅಂದರೆ ಪ್ರಾಣಾಯಾಮದ ಮೂಲಕವಾಗಿ ನೀವು ಧ್ಯಾನ ಮಾಡಿ. ಆಕೆ ಪ್ರತ್ಯಕ್ಷಳಾಗುವವರೆಗೆ ನೀವು ಧ್ಯಾನ ಮಾಡ್ತಾ ಇರಬೇಕು. ದೇವಿಯು ಅತ್ಯಂತ ಪೂಜ್ಯಳಾದಂಥವಳು, ಸೌಂದರ್ಯಪೂರ್ಣವಾದಂಥವಳು ಎಂದು ಹೇಳಿ ಆ ದೇವಿಯನ್ನು ಹೆಂಗೆ ಧ್ಯಾನ ಮಾಡಬೇಕು ಅಂತೇಳಿ ಆ ಒಂದು ಆಕಾಶವಾಣಿ ವಿವರಿಸುತ್ತಾ ಹೋಗುತ್ತೆ. ದೇವಿಯನ್ನು ಕಣ್ಮುಂದೆಗಡೆ ತಗೊಂಡು ಬರುತ್ತೆ. ಹೊಳೆಯುವಂತಹ ಕಿರೀಟ, ಕುಂಡಲ, ಅರ್ಧಚಂದ್ರಾಕಾರ ಪೂರ್ಣವಾದಂತಹ ಅಣೆಗಣ್ಣುಗಳಿಂದ ಕೂಡಿದಂತಹ ಮೂಗುತಿ, ಪ್ರಕಾಶದಿಂದ ಕೂಡಿದಂತಹ ಒಂದು ಕಾಡಿಗೆ, ಸುಂದರವಾದಂತಹ ಕಣ್ಣುಗಳುಳ್ಳವಳು, ನುಣುಪಾದಂತಹ ಕೆನ್ನೆ, ಕಂಠಗಳಿಂದ ಶೋಭಿತಳಾದಂತಹ ದೇವಿ, ಗುಣರಹಿತಳು ಪರಬ್ರಹ್ಮ ಸ್ವರೂಪಿಣಿಯೂ ಆದಂತಹ ಆ ಒಂದು ಮಂಗಳಮೂರ್ತಿ ರಾಜರಾಜೇಶ್ವರಿ ದೇವಿಯನ್ನು ನೆನೆಸಿಕೊಳ್ಳಿ. ಆಕೆಯ ಕತ್ತಿನಲ್ಲಿ ಮುತ್ತಿನ ಹಾರಗಳಿರುತ್ತವೆ, ಪದಕಗಳು ಇರುತ್ತವೆ, ತೋರು ಮುತ್ತಿನ ಕಂಠಮಾಲೆ ಇರುತ್ತದೆ, ಮೂರು ರೇಖೆಯ ತ್ರಿವಳಿಗಳು, ಪುಂಕಿಗಳು, ಕಂಕಚಿ, ಕಡಗ, ಮುದ್ರಿಗ, ತೋಳಿನ ತಾಯತ ಇತ್ಯಾದಿಗಳಿಂದ ಸರ್ವಾಲಂಕಾರ ಭೂಷಿತವಾಗಿರುವಂತಹ ಸರ್ವಮಂಗಳೆ ರಾಜರಾಜೇಶ್ವರಿ ದೇವಿಯನ್ನು ನೆನೆಸಿಕೊಳ್ಳಿ ಎಂದು ಪ್ರತಿಯೊಂದು ಒಂದು ಆಭರಣಗಳನ್ನು, ಪ್ರತಿಯೊಂದು ರೂಪ ಲಕ್ಷಣಗಳನ್ನು ಆ ಆಕಾಶವಾಣಿ ಈ ತ್ರಿಮೂರ್ತಿಗಳಿಗೆ ಹೇಳುತ್ತಾ ಹೋಗುತ್ತದೆ. ಸರಿ, ಇಷ್ಟು ಕೇಳಿದ ಮೇಲೆ ಆ ತ್ರಿಮೂರ್ತಿಗಳು ಅಂತರಂಗದಲ್ಲಿ ಆ ರಾಜರಾಜೇಶ್ವರಿಯನ್ನು ಮತ್ತು ಆಕಾಶವಾಣಿ ಹೇಳಿದಂತಹ ಎಲ್ಲ ಅಂಶಗಳನ್ನು ಮನಸ್ಸಿಗೆ ತೆಗೆದುಕೊಂಡು ಏಕಚಿತ್ತದಿಂದ ಧ್ಯಾನ ಮಾಡಲು ಶುರು ಮಾಡಿದರು.
ಹೃದಯದಲ್ಲಿ, ಮನಸ್ಸಿನಲ್ಲಿ ಎಲ್ಲ ಕಡೆಯಲ್ಲೂ ತಮ್ಮ ಒಂದು ತಾಯಿ ಆ ದೇವಿಯನ್ನು ಧ್ಯಾನ ಮಾಡಲು ಶುರು ಮಾಡಿದರು. ಸರಿ, ಇವರು ಪದ್ಮಾಸನ ಹಾಕಿ ಕುಳಿತುಕೊಂಡ ಕೂಡಲೇ ದೇವಿ ಧ್ಯಾ ಪ್ರತ್ಯಕ್ಷಳಾಗಿಬಿಟ್ಟಳ? ಇಲ್ಲ. ಇವರಿಗೆ ಗೊತ್ತಿರುವಂತಹ ನಾಮಾವಳಿಗಳನ್ನೆಲ್ಲ ಸೃಷ್ಟಿ ಮಾಡಿ ಕರೆದರು. ಬಂದ? ಇಲ್ಲ, ಬರಲಿಲ್ಲ ನಮ್ಮ ತಾಯಿ. ಆವಾಗ ಇವರು ಸ್ವಲ್ಪ ದುಃಖಿತರಾಗಿ ತಮ್ಮನ್ನು ತಾವೇ ಪ್ರಶ್ನಿಸಿಕೊಂಡರು. ತಾಯೇ, ನಮ್ಮನ್ನು ಸೃಷ್ಟಿಸಿ ಏಕೆ ಈ ರೀತಿ ಹೊರಟು ಹೋಗಿ ಇರುವೆ, ನಮ್ಮನ್ನು ಯಾಕಾಗಿ ಸೃಷ್ಟಿ ಮಾಡಿದೆ ಎಂದೆಲ್ಲ ಕೇಳಿಕೊಂಡ್ರು. ಅಷ್ಟೆಲ್ಲ ಇದು ಮಾಡಿದ ಮೇಲೆ ಸುಮಾರು ವರ್ಷಗಳು, ಕೋಟಿ ಕೋಟಿ ಯುಗಗಳವರೆಗೂ ಈ ಒಂದು ಧ್ಯಾನ ನಡೀತಾ ಹೋಯಿತು. ಕೋಟಿ ಕೋಟಿ ಯುಗಗಳು, ಕೋಟಿ ಕೋಟಿ ವರ್ಷಗಳು ಅಂದರೆ ನಮ್ಮ ಒಂದು ವರ್ಷ ಅಲ್ಲ, ಇದು ದೇವತೆಗಳ ವರ್ಷ, ಅದು ಸ್ವಲ್ಪ ಚಿಕ್ಕದಾಗಿರುತ್ತೆ. ಈ ರೀತಿ ಭಜನೆ ಮಾಡ್ತಾ ಇರಬೇಕಾದ್ರೆ ಒಂದು ದಿನ ಇವರಿಗೆ ಬಲಗಣ್ಣು ಹಾರೋದಕ್ಕೆ ಶುರುವಾಯಿತು. ಬಲದ ಭುಜ ಅದರಲ್ಲೂ ಶುರುವಾಯಿತು. ಆಗಲೇ ಆಕಾಶವಾಣಿ ಮತ್ತೆ ಬಂತು, ಚಿಂತಿಸದಿರಿ, ಇಗೋ ನಮ್ಮ ತಾಯಿ, ನಮ್ಮ ದೇವಿ ಬರ್ತಾ ಇದ್ದಾಳೆ ಎಂದು ಇವರಿಗೆ ರಾಜರಾಜೇಶ್ವರಿ ದೇವಿ, ಆ ಶ್ರೀದೇವಿಯೇ ಬರ್ತಾ ಇರುವಂತಹ ಒಂದು ಸೂಚನೆಯನ್ನು ಆಕಾಶವಾಣಿ ನೀಡಿತು. ಇಲ್ಲಿಗೆ ದೇವಿ ಮಹಾತ್ಮೆಯ ಮೊದಲನೆಯ ಅಧ್ಯಾಯ ಮುಕ್ತಾಯವಾಗುತ್ತದೆ. ಈ ಕಥೆಯನ್ನು ಕೇಳಿದಂತಹ ನಿಮಗೆಲ್ಲರಿಗೂ ಸಹ ಆ ಶ್ರೀದೇವಿ ರಾಜರಾಜೇಶ್ವರಿ ದೇವಿಯ ಕೃಪೆ ಸದಾ ಇರಲಿ ಎಂದು ನಾವು ಸಹ ಹಾರೈಸುತ್ತೇವೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡುತ್ತಿದ್ದೀರಾ Jyothishya Tips channel. ಧನ್ಯವಾದಗಳು.